ತಾಲೂಕಿನ ಶಿರಮಳ್ಳಿ ಗ್ರಾಮದಲ್ಲಿಂದು ಬಸವರಾಜ ಸ್ವಾಮಿಗಳ ಗದ್ದುಗೆ ಉದ್ಘಾಟನೆ, ರಾಜದ್ವಾರ ಲೋಕಾರ್ಪಣೆ, ಶ್ರೀಮಠದ ಗುದ್ದಲಿ ಪೂಜೆ ಮತ್ತು ಶಿರೇಮಳ್ಳಿ ಗ್ರಾಮದ ಶ್ರೀ ಮುರುಗಿಸ್ವಾಮಿ ವಿರಕ್ತ ಮಠಾಧ್ಯಕ್ಷರಾದ ಇಮ್ಮಡಿ ಮುರುಗಿಸ್ವಾಮಿಗಳವರ 11ನೇ ವರ್ಷದ ಪಟ್ಟಾಧಿಕಾರ ಮಹೋತ್ಸವ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಸುತ್ತೂರು ಶಿವರಾತ್ರಿ ದೇಶಿಕೇಂದ್ರ ಸ್ವಾಮಿ, ಮಹಂತ ಸ್ವಾಮಿಗಳು, ಸಿದ್ದಲಿಂಗ ಶಿವಾಚಾರ್ಯ ಸ್ವಾಮಿ, ಚನ್ನಬಸವ ಸ್ವಾಮಿ ಇವರ ಜೊತೆ ಶಾಸಕ ದರ್ಶನ್ ಧ್ರುವನಾರಾಯಣ್ ಭಾಗವಹಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಗುಂಡ್ಲುಪೇಟೆ ಶಾಸಕ ಗಣೇಶ್ ಪ್ರಸಾದ್, ಮಾಜಿ ಶಾಸಕ ಹರ್ಷವರ್ಧನ್, ವೀರಶೈವ ತಾಲೂಕು ಅಧ್ಯಕ್ಷ ಸಿಂಧುವಳ್ಳಿ ಕೆಂಪಣ್ಣ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಹೇಶ್, ಹುಲ್ಲಹಳ್ಳಿ ಮಾದಪ್ಪ ಸೇರಿದಂತೆ ಎಲ್ಲಾ ಮಠದ ಮಠಾಧಿಪತಿಗಳು ಹಾಗೂ ಹಲವು ಮುಖಂಡರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಮನುಷ್ಯನಿಗೆ ತಿಳಿಸ್ಕೊಡುವಂಥ ಜವಾಬ್ದಾರಿ ಮಠಮಾನ್ಯಗಳದ್ದಾಗಿರುತ್ತೆ. ಅಂತಹ ಮಠಗಳಲ್ಲಿ ಒಂದಾದಂತಹ ಈ ಒಂದು ಮುರುಘಸ್ವಾಮಿ ಮಠದ ಶಿರಮಳ್ಳಿ ಮುರುಘಸ್ವಾಮಿ ಮಠದಲ್ಲಿ ಇವತ್ತೊಂದು ಒಳ್ಳೆ ಶುಭಪ್ರದವಾದಂತಹ ಕಾರ್ಯಕ್ರಮದಲ್ಲಿ ನಾವು ಸೇರಿದ್ದೇವೆ. ಸಿದ್ಧಗಂಗಾ ಶ್ರೀಗಳು ಕೂಡ ನಮ್ಮ ಜೊತೆಗೆ ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇದ್ದಾರೆ. ಶ್ರೀಗಳು.
ಮುರುಘಾಸ್ವಾಮಿ ಅವರು ಕೂಡ ಅತಿ ಕಿರಿಯ ವಯಸ್ಸಿಗೆ ಒಂದು ದೊಡ್ಡ ಜವಾಬ್ದಾರಿಯನ್ನ ಇವತ್ತು ತಗೊಂಡು ಅವರ ಕರ್ತವ್ಯವನ್ನ ನಿರ್ವಹಿಸ್ಕೊಂಡು ಬರ್ತಾ ಇದ್ದಾರೆ. ವಿಶೇಷವಾದಂತಹ ಸೇವಾ ಕಾರ್ಯಕ್ರಮಗಳನ್ನ ಮಠದ ಮೂಲಕ ಅವರು ಹಮ್ಮಿಕೊಂಡು ಬರ್ತಾ ಇದ್ದಾರೆ. ನಾನು ಈ ಕ್ಷೇತ್ರದ ಸ್ಥಳೀಯ ಶಾಸಕನಾಗಿ ಈ ವೇದಿಕೆ ಮುಖಾಂತರ ತಿಳಿಸ್ಲಿಕ್ಕೆ ನಾನು ಬಯಸ್ತೇನೆ. ನಾನು ಕೂಡ ಅವರೊಟ್ಟಿಗೆ ಅವರು ಮಾಡುವಂತಹ ಹಲವಾರು ಸೇವಾ ಕಾರ್ಯಕ್ರಮಗಳಲ್ಲಿ ನಾನು ಕೂಡ ಭಾಗಿಯಾಗಿ ಅವ್ರಿಗೆ ಪೂರ್ಣ ಪ್ರಮಾಣವಾದಂತಹ ಸಹಕಾರವನ್ನ ನಾನು ಕೂಡ ನೀಡ್ತೇನೆ ಅಂತ ವೇದಿಕೆ ಮುಖಾಂತರ ನನ್ನ ಮೊದಲನೇದಾಗಿ ತಿಳಿಸ್ಲಿಕ್ಕೆ ಬಯಸ್ತೇನೆ. ತಾವು ಕೂಡ ನನಗೆ ಅತಿ ಹೆಚ್ಚು ಆಶೀರ್ವಾದವನ್ನು ಮಾಡಿ ಈ ಕ್ಷೇತ್ರದಿಂದ ಈ ರಾಜ್ಯಕ್ಕೆ ಒಬ್ಬ ಅತಿ ಕಿರಿಯ ವಯಸ್ಸಿನ ಶಾಸಕನಾಗಿ ನನಗೆ ಆಯ್ಕೆಯನ್ನ ತಾವೆಲ್ಲರೂ ಕೂಡ ಮಾಡಿದ್ರಿ. ಆದ್ರಿಂದ ನಾನು ಕೂಡ ಇವತ್ತಿನ ದಿವಸ ಪೂಜ್ಯ ಸ್ವಾಮಿಗಳ ಜೊತೆ ನಿಂತು ಅವರ ಎಲ್ಲ ಸೇವಾ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ನಿಮ್ಮೆಲ್ಲರ ಸೇವೆಯನ್ನ ಮಾಡಲಿಕ್ಕೆ ನಾವು ಸದಾಕಾಲ ಸಿದ್ಧರಿರ್ತೇವೆ ಅಂತ ವೇದಿಕೆ ಮುಖಾಂತರ ತಿಳಿಸ್ಲಿಕ್ಕೆ ನಾನು ಬಯಸ್ತೇನೆ. ವಿಶೇಷವಾಗಿ ಇವತ್ತಿನ ದಿವಸ ಪೂಜ್ಯ ಶ್ರೀ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮಿಗಳು, ಹಾಗೆ ಪೂಜ್ಯ ಮಹಂತ ಸ್ವಾಮಿಗಳು, ಹಾಗೆ ವೇದಿಕೆ ಇರುವಂಥ ಎಲ್ಲ ಗೌರವಾನ್ವಿತ ಪೂಜ್ಯ ಸ್ವಾಮಿಗಳು, ಅವರ ಆಶೀರ್ವಾದದಿಂದ ಇವತ್ತಿನ ದಿವಸ ನಾನು ಈ ವೇದಿಕೆ ಮೇಲೆ ನಿಂತು ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡ್ತಿದ್ದೇನೆ. ಅದರಿಂದ ಯಾವತ್ತೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅವರ ನಿರಂತರವಾದಂತಹ ಮಾರ್ಗದರ್ಶನ, ಯಾವ ರೀತಿ ಕೆಲಸ ಕಾರ್ಯಗಳನ್ನ ನಮ್ಮ ಕ್ಷೇತ್ರದಲ್ಲಿ ಮಾಡಬೇಕು, ಯಾವ ರೀತಿ ನಡ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ನಮಗೆ ನಿರಂತರವಾದಂತಹ ಮಾರ್ಗದರ್ಶನವನ್ನ ಪೂಜ್ಯ ಸ್ವಾಮೀಜಿಗಳು ನಮಗೆ ನೀಡ್ಕೊಂಡು ಬರ್ತಾ ಇದ್ದಾರೆ. ಅದರಿಂದ ಅದರಂತೆ ನಾವು ಕೂಡ ಈ ಭಾಗದಲ್ಲಿ ನಮ್ಮ ತಂದೆಯವರು ಶ್ರೀ ಅದ್ವಾನಿರವರು, ಅವರು ಕೂಡ ಎರಡು ಬಾರಿ ಸಂಸದರಾಗಿ ತಾವೆಲ್ಲರೂ ಕೂಡ ಅವ್ರಿಗೆ ಒಂದು ಅವಕಾಶವನ್ನ ಮಾಡಿಕೊಟ್ಟಿದ್ವಿ. ಅವರು ಕೂಡ ಪ್ರಾಮಾಣಿಕವಾಗಿ ಅವರ ಸೇವೆಯನ್ನ ಅವರು ಮಾಡ್ಕೊಂಡು ಬರ್ತಾ ಇದ್ರು.